ನಾನು ನಿಮ್ಮ Somalabani, Sri Vishwashakti natural healing centre, Ranebennur. Ranebennur ನಾವು ಆಫ್ಲೈನಲ್ಲಿ ಸಿಗ್ತೇವೆ. ನಮ್ಮ ಹೀಲಿಂಗ್ ಸೆಂಟ್ರಿಗೆ ಬಂದರೆ ನಾವು ರಾಣೆಬೆನ್ನೂರಲ್ಲಿ ಖುದ್ದಾಗಿ ನೋಡಿ ಕಳಿಸ್ತೇವೆ. ದೂರದಿಂದ ಇರೋರು ಯಾರೇ ಇದ್ದರೆ ನಮ್ಮನ್ನು ಮೇಲೆ ಕಾಣ್ತಿರ್ತಕ್ಕಂಥ ನಂಬರಿಗೆ ಸಂಪರ್ಕಿಸಿ. ನಾವು ತುಂಬ ದೂರ ಇರೋರಿಗೆ ಆನ್ಲೈನಲ್ಲಿ ಕೂಡ ಕನ್ಸಲ್ಟೇಷನ್ ಕೊಡ್ತೀವಿ. ಇವತ್ತಿನ ವಿಷಯ ಏನಂದರೆ, ಪ್ರತಿಯೊಂದು ಮನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಷಯ, ಈ ಸಮಸ್ಯೆ ಆಗ್ತಾ ಇದೆ. ಅದು ಏನಂದರೆ, ಈ 6 ವರ್ಷ, 7 ವರ್ಷ ಅದಕ್ಕಿಂತ ಕಡಿಮೆ ವಯಸ್ಸಿನವರು ಈ ಹಾಸಿಗೆಯಲ್ಲಿ ಒದ್ದೆ ಮಾಡ್ತಾರೆ. ಹಾಸಿಗೆಯನ್ನು ಒದ್ದೆ ಮಾಡ್ತಾರೆ ಅಂದರೆ ರಾತ್ರಿ ಮಲ್ಕೊಂಡಾಗ ಯೂರಿನ್ ಪಾಸ್ ಮಾಡ್ತಾರಂತ. ಇದಕ್ಕೆ ಕಲರ್ ಥೆರಪಿಯಿಂದ ಸಮಸ್ಯೆ ಬಗೆಹರಿಸ್ಬೋದಂದರೆ ಖಂಡಿತ ಹೌದು. ಈ ಸಮಸ್ಯೆಯನ್ನು ಕಲರ್ ಥೆರಪಿಯಿಂದ ಮತ್ತು Acupressure ಥೆರಪಿಯಿಂದ ಈ ಸಮಸ್ಯೆಯನ್ನು ಸಂಪೂರ್ಣವಾಗಿ ಹೊರಗೆ ಹಾಕ್ಬೋದು. ಯಾವುದೇ ರೀತಿ ಅಂತೀರಾ? ನೋಡಿ, ಈ ಹಳದಿ ಕಲರ್ ಇದೆಯಲ್ಲ, ಈ ಹಳದಿ ಕಲರು ಹೋಲ್ಡಿಂಗ್ ಅಂತ ಅಂದರೆ ಹಿಡಿದಿಟ್ಕೊಳ್ಳೋ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಎಡಗೈ ನೋಡಿ, ಎಡಗೈ ಈ ಉದ್ದ ಬೆರಳು ಮತ್ತು ರಿಂಗ್ ಫಿಂಗರ್ ಅಂದರೆ ಉಂಗುರ ಬೆರಳು, ಅವೆರಡರ ಮಧ್ಯೆ ಯೆಲ್ಲೋ ಕಲರನ್ನು ಹಚ್ಚಿ ನೋಡಿ, ಯೆಲ್ಲೋ ಕಲರ್. ಅದೇ ಥರ ಬಲಗೈಗೂ ಉದ್ದ ಬೆರಳು ಮತ್ತು ಉಂಗುರ ಬೆರಳಿಗೂ, ಮತ್ತು ನೀವು ಬಲಗೈ ಈ ತೋರು ಬೆರಳಿದೆಯಲ್ಲ, ಮೊದಲನೇ ಗೆರೆಗೆ ಒಂದು ರೌಂಡು ಯೆಲ್ಲೋ ಕಲರನ್ನು ಹಾಕಿ. ಯೆಲ್ಲೋ ಕಲರ್ ಹಾಕಿದ್ದೀನಿ. ಅದೇ ಥರ ಇನ್ನೊಂದು ಕಲರ್, ಇನ್ನೊಂದು ಸರ್ಕಲ್ ಬಂದ್ಬಿಟ್ಟು ಈ ಥರ ಸ್ಕೈ ಬ್ಲೂ ಸರ್ಕಲ್ ಅಂದರೆ ರೌಂಡಾಗಿ ಹಾಕಬೇಕು. ಈ ಥರ ಹಾಕ್ಕೊಳ್ತಾ ಬನ್ನಿ. ಕೆಲವೇ ದಿನಗಳಲ್ಲಿ ನಿಮ್ಮ ಮಗು ಹಾಸಿಗೆಯಲ್ಲಿ ಮೂತ್ರ ಮಾಡುವುದನ್ನು ನಿಲ್ಲಿಸುತ್ತೆ. ತಡ ಮಾಡದೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾವ್ಯಾವ ಊರಿಂದ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಂತ ಕಮೆಂಟ್ ಮಾಡಿ.